ಮಲ್ಲಮ್ಮನ ವರ್ಧಂತಿ ಉತ್ಸವದಂದು ಗ್ರಾಮದ ಜನರು ಹಾಗೂ ಹಿರಿಯರು, ಸದಸ್ಯರು, ಮಾಜಿ ಅಧ್ಯಕ್ಷರು, ಗಣ್ಯ ವ್ಯಕ್ತಿಗಳು, ರಕ್ಷಣಾ ವೇದಿಕೆಯವರು, ಶಿಕ್ಷಕರು ರಾಣಿ ಮಲ್ಲಮ್ಮನ ಪ್ರಾಧಿಕಾರದ ಬಗ್ಗೆ ಈ ರೀತಿಯಾಗಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ನಮಗೆ ಯಾಕೆ ಸಿಗವಲ್ತು? ಅದಕ್ಕೆ ನಾವು ನೀವು ನಾವು ಬೆಳವಣಿಗೆ ಎಲ್ಲರೂ ಕೂಡಿ ಕೆಲಸ ಸರ್ಕಾರಕ್ಕೆ ಒಂದು ಥರದ ಗಂಭೀರವಾದಂಥ ನೋವನ್ನು ಕಲ್ಪಿಸಬೇಕು. ಅವರಿಗೆ ನೋವು ಮುಟ್ಟಿರೇ ನಮಗೆ ವರ್ಧಂತಿ, ನಮಗೆ ಪ್ರಾಧಿಕಾರ ಸಿಗ್ತೈತಿ, ವಿನಃ ಸಿಗುವುದಿಲ್ಲ. ಅದಕ್ಕೆ ನಾವು ಘೋರವಾದಂಥ ಒಂದು ಹೋರಾಟ ಮಾಡಿ ಸರ್ಕಾರಕ್ಕೆ ಒಂದು ನೋವನ್ನು ಮುಟ್ಟಿಸಿ ನಾವು ಪ ಪ್ರಾಧಿಕಾರ ಪಡ್ಕೋಬೇಕಾಗೈತಿ. ಅದಕ್ಕೆ ನಾವು ಬೆಳವಣಿಗೆ ಎಲ್ಲರೂ ಗಟ್ಟಿ ಆಗ್ಬೇಕಾಗೈತಿ. ಹೆಂಗೆ ಮಾಡ್ತೀರಿಪ್ಪ? ಗಟ್ಟಿ ಆಗೋಣ? ಬಲೋ ಭಾರತ್ ಮಾತಾ ಕಿ! ಬೆಳವಡಿ ಮಲ್ಲಮ್ಮನ ವರ್ಧಂತ್ಯೋತ್ಸವಕ್ಕೆ, ಬೆಳವಡಿ ಮಲ್ಲಮ್ಮನ ಪ್ರಾಧಿಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಒಂದೇ.
ಆರಾಧ್ಯ ದೈವ ವೀರಭದ್ರೇಶ್ವರ ಪಾದಾರವಿಂದಗಳು ವಂದಿಸುತ್ತಾ, ನಾಡ ನುಡಿಗಾಗಿ, ನಾಡ ರಕ್ಷಣೆಗಾಗಿ, ನಾಡಿಗಾಗಿ ಹೋರಾಡಿದ ವೀರ ನಾಡ ತಾಯಿ ಮಲ್ಲಮ್ಮನನ್ನು ಸ್ಮರಿಸುತ್ತಾ, ಇವತ್ತಿನ ಮೂರ್ನೂರ ಅರವತ್ತೈದನೆಯ ವರ್ಧಂತಿ ಉತ್ಸವಕ್ಕೆ ಆಗಮಿಸಿದ ಬೆಳವಡಿಯ ಗ್ರಾಮ ಪಂಚಾಯಿತಿಯ ಎಲ್ಲ ಅಧಿಕಾರಿ ವರ್ಗದವರೇ ಹಾಗೂ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸರ್ವ ಸದಸ್ಯರೇ ಹಾಗೂ ಪೊಲೀಸ್ ಅಧಿಕಾರಿಗಳೇ ಹಾಗೂ ಬೆಳವಡಿ ನಾಡಿನ ಸಮಸ್ತ ನಾಡ ಜನತೆಗೆ ನನ್ನ ಬೆಳವಡಿ ಮಲ್ಲಮ್ಮನ ಬೆಳವಡಿ ನಾಡಿಂದ ತಮ್ಮೆಲ್ಲರಿಗೂ ಕೂಡ ಪ್ರೀತಿಪೂರ್ವಕದ ಹೃದಯಪೂರ್ವಕದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ಇಲ್ಲಿ ಬರ.
ಬೆಳವಡಿ ಮಲ್ಲಮ್ಮನ ವರ್ಧಂತಿ ಮುನ್ನೂರ ಅರವತ್ತೈದನೇ ವರ್ಧಂತಿ ಉತ್ಸವ ಇಲ್ಲಿವರೆಗೆ ಕೂಡ ಅತಿ ವಿಜೃಂಭಣೆಯಿಂದ ನಡೆದುಕೊಂಡು ಬಂದಿದೆ. ಮುಂದೆ ಕೂಡ ಈಗಾಗಲೇ ಮಾತಾಡಿದಂಥ ನಮ್ಮ ಜೈನೋತ್ಸವ ಕಿತ್ತೂರವರಿಗೆ ಧನ್ಯವಾದಗಳು. ಮಲ್ಲಮ್ಮನ ಬೆಳವಡಿಯ ಪ್ರಾಧಿಕಾರದ ಬಗ್ಗೆ ಸರ್ಕಾರಕ್ಕೆ ಕೂಗು ಕೇಳಿದೆ. ಇನ್ನು ಮುಂದಾದರೂ ಕೂಡ ಇದಕ್ಕೆ ನಾವೆಲ್ಲರೂ ಕೂಡ ಹೋರಾಟವನ್ನು ಮಾಡಿ ಮುಂದಿನ ಬರುವ ದಿನಗಳಲ್ಲಿ ಪಡೆದುಕೊಳ್ಳುತ್ತೇವೆ ಅನ್ನುವಂಥ ಭಾವನೆಯನ್ನ ಮಲ್ಲಮ್ಮನ ಮೂರ್ತಿಯ ಮುಂದೆ ಇವತ್ತ ದೃಢ ಸಂಕಲ್ಪವನ್ನು ಮಾಡುತ್ತಾ ನಮ್ಮ ಮುಂದಿನ ಕಾರ್ಯಕ್ರಮವನ್ನ ಯಥಾಸ್ಥಿತಿಯಾಗಿ ರಾಣಿತಾಯಿ ಮಲ್ಲಮ್ಮ ನಡೆಸಿಕೊಳ್ಳಲಿ ಅಂತ ಹೇಳಿ ತಮ್ಮೆಲ್ಲರೂ ಕೇಳಿಕೊಳ್ಳುತ್ತಾ ನನ್ನೆರಡು ಮಾತುಗಳನ್ನ ಮಲ್ಲಮ್ಮನ ಪಾದಕ್ಕೆ ಅರ್ಪಿಸ್ತಾ ಇದ್ದೇನೆ. ಜೈ.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.